Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಈ ವಿಡಿಯೋವನ್ನು ನೋಡ್ತಾ ಇರುವಂಥ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿಯರಿಗೆ ನನ್ನ ನಮಸ್ಕಾರಗಳು. ಬಂಧುಗಳೇ, ಇವತ್ತು ನಾನು ನಿಮ್ಹಾನ್ಸ್ ಹತ್ರ ಫ್ರೀಯಾಗಿ ಊಟ ಕೊಡೋದನ್ನು ಒಂದು ವಿಡಿಯೋ ಮಾಡೋಕ್ಕೆ ಅಂತ ಹೋಗಿದೆ. Bangalore ನಾದ್ಯಂತ ಎಲ್ಲೆಲ್ಲಿ ಫ್ರೀಯಾಗಿ ಹಸ್ತಂಥವ್ರಿಗೆ ಊಟವನ್ನು ಫ್ರೀಯಾಗಿ ಕೊಡ್ತಾರೋ ಅದನ್ನು ಒಂದು ತೋರಿಸುವಂಥ ಪ್ರಯತ್ನ ನಮ್ಮ ಚಾನಲ್ ಮುಖಾಂತರ ಮಾಡ್ತಾಯಿದ್ದೀವಿ. ಆದರೆ ಇಲ್ಲಿ ನೋಡಿ ಎಷ್ಟು ನೂಕಾಟ, ಓಡಾಟ ಆಗ್ತಾಯಿದೆ. ತುಂಬ ಜನ ಲೈನಲ್ಲಿ ನಿಂತಿದ್ದಾರೆ, ಎಷ್ಟೋ ಜನ ಆಗಾಗ್ಗೆ ಬಂದು ಮೇಲ್ಮೇಲೆ ಬಿದ್ದು ಊಟ ಇಸ್ಕೊತಾ ಇದ್ದಾರೆ. ಈ ಜಾಗ ಬಂದು ನಿಮ್ಹಾನ್ಸ್. ಇಲ್ಲಿ ಒಂದೇ ಆಸ್ಪತ್ರೆ ಇಲ್ಲ, ಮಾನಸಿಕಕ್ಕೆ ಸಂಬಂಧಪಟ್ಟಂಗೆ ನಿಮ್ಹಾನ್ಸ್ ಇದೆ, ಕ್ಯಾನ್ಸರ್ಗೆ ಸಂಬಂಧಪಟ್ಟಂಗೆ ಪಕ್ಕದಲ್ಲೇ ಕಿದ್ವಾಯಿ ಇದೆ, ಎದೆ ರೋಗಕ್ಕೆ ಸಂಬಂಧಪಟ್ಟಂಗೆ ರಾಜೀವ್ ಗಾಂಧಿ ಎದೆ ರೋಗ ಆಸ್ಪತ್ರೆ ಇದೆ, ಮಕ್ಕಳಿಗೆ ಸಂಬಂಧಪಟ್ಟಂಗೆ ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆ ಇದೆ, TB ಆಸ್ಪತ್ರೆ ಇದೆ, ಮೂಳೆಗೆ ಸಂಬಂಧಪಟ್ಟಂಗೆ ಸಂಜಯ್ ಗಾಂಧಿ ಆಸ್ಪತ್ರೆ. ಒಟ್ಟು 6 ಆಸ್ಪತ್ರೆಗಳು ಇದೊಂದೇ ಜಾಗದಲ್ಲಿದೆ. ಇಲ್ಲಿಗೆ ಬರುವಂಥ ಜನಗಳು ಆಕಸ್ಮಿಕವಾಗೋ ಅಥವಾ ಯಾವ್ಯಾವುದೋ ಕಾರಣದಿಂದ ಬಂದ್ಬಿಟ್ಟಿರ್ತಾರೆ. ಇಲ್ಲಿ ಬರುವಂಥವ್ರಿಗೆ ಇಲ್ಲಿ ಹಲವಾರು ಜಿಲ್ಲೆಗಳಿಂದ, ಹಲವಾರು ರಾಜ್ಯಗಳಿಂದ ಜನ ಬರ್ತಾರೆ. ಆದರೆ ಬಂದಂಥ ಹೊಸಬರಿಗೆ ಅಥವಾ ಗೊತ್ತಿಲ್ಲದಂಥವ್ರಿಗೆ ಒಂದು ಟೈಮ್ ಊಟಕ್ಕೆ ಅಥವಾ ಉಳ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೆ ನೋಡಿ, ಇಲ್ಲಿ ಅವರು ಊಟ ಕೊಡ್ತಾ ಇದ್ದಾರೆ. ಊಟ ಕೊಡ್ತಿದ್ರು ಕೂಡ ಲೈನಲ್ಲಿ ನಿಂತಿದ್ದು ಬಿಟ್ಟುಬಿಟ್ಟು ಓಡಿ ಬಂದ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಮುಗಿಬಿದ್ದು ಎಲ್ಲರೂ ಕೂಡ ನೀರು ಬಾಟ್ಲಿಗೆ, ಊಟದ ಪ್ಯಾಕೆಟ್ಗಳಿಗೆಲ್ಲ ಈಸ್ಕೊತಾ ಇದ್ದಾರೆ. ಏನು ಇದ್ರ ಬಗ್ಗೆ ಹೇಳಕ್ಕೆ ಹೋಗ್ತಾ ಇದ್ದೀನಿ ನಾನು ಅಂತಂದರೆ, ಎಲ್ಲೇ ಸಭೆ ಸಮಾರಂಭ, ಹಬ್ಬ ಹರಿದಿನಗಳಲ್ಲೂ ಕೂಡ ಇದೇ ರೀತಿ ಇರುತ್ತೆ, ಅಂಥದ್ದೇನು ವಿಶೇಷ ಅನ್ಕೋಬೋದು. ಆದರೆ ಇಲ್ಲಿ ಇದರೊಳಗಡೆ ಒಂದು ಕತೆ ಇದೆ, ನೋವಿನ ಕತೆ. ಏನಂತಂದರೆ, ಈ ಊಟವನ್ನು ಕೊಡ್ತಾ ಇದ್ದಾರಲ್ಲ ಅವರೆಲ್ಲ ಊಟದ ಓನರ್ ಬಂದು ಇವರ ಫ್ರೆಂಡ್ದು ಒಂದು ಮಗುದು ನೋವಿನ ಕತೆ ಇದೆ. ಅವ್ರ ಫ್ರೆಂಡ್ ಮಗುಗೆ 13 ವರ್ಷ ಅಂತೆ. ಪ್ರತಿ ವರ್ಷ ವರ್ಷ ಆ ಮಗುವಿನ ಹುಟ್ಟಿದಬ್ಬದ ದಿವಸ 4-6 ಜನ ಹಸ್ತಂಥವ್ರಿಗೆ ಇವರು ಊಟವನ್ನು ಕೊಡ್ತಾ ಇದ್ದಾರಂತೆ. ಆ ಮಗುದು ಏನು ಪ್ರಾಬ್ಲಮ್ ಅಂತಂದರೆ, ಆ ಮಗುಗೆ ಅಂಗವಿಕಲತೆ ಇದೆ ಅಂತೆ. ಹಂಗಾಗಿ ಆ ತಂದೆ ಆ ಮಗುವನ್ನು ತುಂಬ ಪ್ರೀತಿ ಮಾಡ್ತಾರಂತೆ. ಅದಕ್ಕೋಸ್ಕರ ಅವರು ಈ ಥರ ಜನಗಳನ್ನ, ಕಷ್ಟದಲ್ಲಿರುವಂಥವ್ರನ್ನ ನೋಡಿದ್ರೆ ತುಂಬ ಸಂಕಟ ಆಗುತ್ತೆ. ಅದಕ್ಕೋಸ್ಕರ ನಾನು ನನ್ನ ಫ್ರೆಂಡನ್ನು ಕಳಿಸಿದ್ದೀನಿ ಸರ್, ದಯವಿಟ್ಟು ನಾನು ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಇದನ್ನೆಲ್ಲ ತೋರಿಸ್ಕೊಳ್ಳೋಕೆ ನಮ್ಗೆ ಇಷ್ಟ ಇಲ್ಲ. ಒಂದಷ್ಟು ಜನ ಮಕ್ಕಳುಗಳಿಗೆ ಅಥವಾ ತಂದೆ ತಾಯಿಗಳಿಗೆ ಯಾರಿಗಾದರೂ ಎಲ್ಪ್ ಆಗಲಿ ಅಂತ ನಾನು ಕೊಡ್ತಾಯಿದ್ದೀನಿ ಅಂತ ಹೇಳ್ತಾರೆ. ಬಂಧುಗಳೇ, ದಯವಿಟ್ಟು ಹೇಳ್ತಾರೆ ದೊಡ್ಡವರು, ಹಸಿವು ಎಂಥ ಕೆಲಸವನ್ನಾದರೂ ಬೇಕಾದ್ರೆ ಮಾಡಿಸುತ್ತೆ ಅಂತ. ನೋಡಿ, ಯಾರೋ ಒಬ್ಬರ ಮೇಲ್ಗಡೆಯಿಂದ ಹತ್ತಿ ಈಸ್ಕೊತಾ ಇದ್ದಾರೆ. ಹಸಿವು ಎಂಥ ಕೆಲಸವನ್ನಾದ್ರು ಮಾಡಿಸುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಬಂಧುಗಳೇ, ನಿಮ್ಮ ಹಬ್ಬ ಹರಿದಿನ ಯಾವುದೇ ಶುಭ ಸಮಾರಂಭ, ಸೆಲೆಬ್ರೇಷನ್ ಕಾರ್ಯಕ್ರಮಗಳಿದ್ದರೂ ಕೂಡ ನಿಮಗೆ ನಿಮ್ಮ ಮನೆಯವ್ರಿಗೆ ಅಷ್ಟಕ್ಕೆ ಸೀಮಿತಗೊಳಿಸ್ಕೊಳ್ಳದೇ ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂಥ ಒಂದು ನೀತಿ ಏನಂತಂದರೆ, 4 ಜನಕ್ಕೆ ಅನ್ನದಾನ ಮಾಡಿ ಅನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಒಂದು 4 ಜನಕ್ಕೆ ಅನ್ನದಾನವನ್ನು ಮಾಡಿ ಅಂತ ನಾನು ಕೇಳ್ಕೊತೀನಿ.
ನಾವು ಈ ಪ್ರಪಂಚದಲ್ಲಿ ಯಾರಿಗೆ ಏನನ್ನು ಕೊಟ್ಟು ಕೂಡ ನಾವು ಸಾಕು ಅನ್ಸೋಕ್ಕಾಗಲ್ಲ. ಯಾರಿಗಾದರೂ ಒಂದಷ್ಟು ಚಿನ್ನ ಕೊಟ್ಟರೆ ಇನ್ನೊಂದಷ್ಟು ಬೇಕು ಅಂತಾರೆ, ಹಣ ಕೊಟ್ಟರೆ ಇನ್ನೊಂದಷ್ಟು ಬೇಕು ಅಂತಾರೆ. ಆದರೆ ಹೊಟ್ಟೆ ತುಂಬ ಊಟ ಕೊಟ್ಟರೆ ಮನುಷ್ಯನಿಗೆ ಅದರಲ್ಲಿ ಸಿಗುವಂಥ ತೃಪ್ತಿ ಇನ್ಯಾವುದ್ರಲ್ಲೂ ಸಿಗೋದೇ ಇಲ್ಲ. ನೋಡಿ, ಇಲ್ಲೆಲ್ಲ ಜನ ಒಂದಷ್ಟು ಜನ ಲೈನಲ್ಲಿ ನಿಂತಿದ್ದಾರೆ, ಒಂದಷ್ಟು ಜನ ಮೇಲ್ ಮೇಲೆ ಬೀಳ್ತಿದ್ದಾರೆ. ಆಮೇಲೆ ಎಲ್ಲರೂ ಕೂಡ ಇಲ್ಲಿ ನಿಂತಿದ್ದವ್ರು ಎಲ್ಲರೂ ಕೂಡ ಒಂದೇ ಸರಿಗೆ ಕೊಡ್ತಾ ಇರುವಂಥವ್ರ ಮೇಲೆ ಮುಗಿ ಬೀಳೋಕ್ಕೆ ಶುರು ಮಾಡಿಬಿಟ್ರು. ಆದರೆ ಪಾಪ ಅವ್ರ ಕೈಲಿ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಅಲ್ಲಿ ಸಾಂಬಾರು ರೈಸ್ ಕೊಡ್ತಿದ್ದಾರೆ, ಇನ್ನೊಂದು ಹುಡುಗ ವಾಟರ್ ಬಾಟ್ಲ್ ಕೊಡ್ತಿದ್ದಾನೆ. ಆ ಥರ ಆಗ್ತಾಯಿದೆ. ಅದಕ್ಕೋಸ್ಕರ ಮನುಷ್ಯನಿಗೆ ನಾವು ಏನು ಕೊಟ್ಟರು ಕೂಡ ಸಾಕು ಅನ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ಬೋದು ಅಂತಂದರೆ, ಒಂದು ಹೊತ್ತಿನ ಊಟ ಕೊಟ್ಟರೆ ಮನುಷ್ಯನಿಗೆ ಆಗ ತೃಪ್ತಿ ಆಗುತ್ತೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಹೊಲದಲ್ಲಿ ಗೇದಂಥ ಎತ್ತಿಗೆ ನಾವು ಬಂದು ಅದಕ್ಕೆ ಒಳ್ಳೆ ಬೂಸ, ಹಿಂಡಿ ಹಾಗೂ ಏನು ಮೇವನ್ನು ಕೊಟ್ಟರೆ ಅದು ಚೆನ್ನಾಗಿ ತಿಂದು ಕಾಲು ಚಾಚಿ ಮಲ್ಕೊಳ್ಳುತ್ತಲ್ಲ ನೆಮ್ಮದಿಯಾಗಿ. ಅದೇ ನಿಜವಾದ ಬದುಕು, ಅದೇ ನಿಜವಾದ ಸ್ವರ್ಗ ಅಂತ ಅನ್ಬೋದು. ಇಲ್ಲಿರುವಂಥವ್ರು ಯಾರೂ ಕೂಡ ಬಡವರು ಅಲ್ಲ, ಒಂದು ಟೈಮ್ ಊಟಕ್ಕೂ ನಿರ್ಗತಿಕರಲ್ಲ. ಯಾವುದೋ ಒಂದು ಸಂದರ್ಭ ಅಥವಾ ಏನೋ ಒಂದು ತೊಂದರೆಯಿಂದ ಅವರೆಲ್ಲರೂ ಬಂದಿರ್ತಾರೆ. ಹಂಗಾಗಿ ಬಂಧುಗಳೇ ನೋಡಿ, ಆ ಹುಡುಗ ನೀರು ಬಾಟ್ಲು ಕೊಡ್ತಾ ಇರೋದು ಯಾರಿಗೆ ಅಂದರೆ ಊಟ ಇಸ್ಕೊಂಡವ್ರು ಮಾತ್ರ ಕೊಡ್ತೀನಿ ಅಂತಿದ್ದಾನೆ. ಆದರೆ ಅವ್ರು ಯಾರೂ ಕೂಡ ಬಿಡ್ತಾಯಿಲ್ಲ. ನಾನು ಇಲ್ಲಿ ವೀಡಿಯೋ ಮಾಡೋಕ್ಕೆ ಹೋಗಿದ್ದು ಬೇರೆ ವೀಡಿಯೋ, ಆದರೆ ಇದನ್ನ ನೋಡಿ ನಾನು ವೀಡಿಯೋ ಮಾಡಲಿಲ್ಲ. ನನಗೆ ತುಂಬ ನೋವಾಗಿ ನಾನು ಕೂಡ ಸ್ವಲ್ಪ ಸಪೋರ್ಟ್ ಮಾಡಿದೆ. ಎಲ್ಲರೂ ಲೈನ್ ನಿಂತ್ಕೊಳ್ಳಿ, ಯಾರ್ಯಾರು ಈಸ್ಕೊಂಡಿಲ್ಲ ಈಸ್ಕೋಬೇಕಾಗಿರೋರು ಯಾರಿದ್ದಾರೆ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಇದೊಂದು ತುಂಬ ನೋವಿನ ಕಥೆ ಆಯಿತು. ಇದುವರೆಗೂ ಬೆಂಗಳೂರಿನಾದ್ಯಂತ 12 ಕಡೆ ಫ್ರೀಯಾಗಿ ಊಟ ಕೊಡೋ ಜಾಗವನ್ನು ವೀಡಿಯೋ ಮಾಡಿದ್ದೀವಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.